ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಮಳೆ ನೀರನ್ನು ಹೇಗೆ ಅಂತರ್ಜಲವಾಗಿ ಉಪಯೋಗಿಸ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಹೇಗೆ ಮಾಡುವುದಂತ ಹೇಳ್ತೇನೆ. ನೀವು ಮನೆಯಲ್ಲಿ ಇರುವ ಖಾಲಿ ಬ್ಯಾರೆಲ್ ಅಥವಾ ಏನಾದರೂ ಕ್ಯಾನ್ಗಳನ್ನು ತಗೊಳ್ಬೋದು. ನಾನು ಇಲ್ಲಿ ಕ್ಯಾನ್ ತಗೊಂಡಿದ್ದೀನಿ. ಇದು ಖಾಲಿ ಕ್ಯಾನ್. ಈಗ ನಾನು ಕ್ಯಾನಲ್ಲಿರುವ ನೀರನ್ನು ಹೆರ್ಗೋ ಹೊರಗೆ ಹೋಗಲಿಕ್ಕೆ ನಾನಿಲ್ಲಿ ಒಂದು ಕ್ಯಾಪ್ ಥರ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಒಂದು ಬಾಣಲಿಯಲ್ಲಿ ದೊಡ್ಡ ಜಲ್ಲಿನ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಬೇಕು. ಇಲ್ಲಿ ನಾನು ಮಸಿ ಕೆಂಡನ್ನು ತಗೊಂಡು ಇದನ್ನ ಚೆನ್ನಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇದರೊಳಗಿರೋ ಎಲ್ಲ ಕಸನೂ ತೆಗೆದು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಅಂದರೆ ಇದು ಪೌ ಪುಡಿ ಪುಡಿ ಆಗಿರೋದನ್ನ ಒಂದು ಕಡೆ ಮತ್ತು ದೊಡ್ಡದಿರೋದನ್ನ ಒಂದು ಕಡೆ ಇಟ್ಕೊಂಡಿದ್ದೀನಿ. ಇದು ನೋಡಿ, ಇನ್ನೊಂದು ಕಡೆ ನಾನು ಇಲ್ಲಿ ಬೇಬಿ ಜಲ್ಲಿ ತಗೊಂಡು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಮೆಸ್ ಬಲೆನ ತಗೊಂಡಿದ್ದೀನಿ. ಇದು ಒಂದು ಐದರಿಂದ ಆರು ತುಂಡು ಬೇಕಾಗುತ್ತೆ. ಈಗ ನೋಡಿ, ನಾನು ಈ ರೀತಿ ಬಲೆನ ಹಾಕ್ಕೊಂಡಿದ್ದೀನಿ. ಈಗ ನಾನು ದೊಡ್ಡ ಜಲ್ಲಿ ಏನಿದೆ ಅದನ್ನೆಲ್ಲ ಹಾಕ್ಕೊಳ್ತಿದ್ದೀನಿ. ಈಗ ನೋಡಿ, ನಾನು ಇಲ್ಲಿ ಜಲ್ಲಿನ ಹಾಕ್ಕೊಂಡು ಇದನ್ನ ಮುಚ್ಚಿ ಇಟ್ಟಿದ್ದೀನಿ. ಈಗ ಇದ್ರ ಮೇಲೆ ಮತ್ತೊಂದು ಬಲೆನ ಹಾಕ್ಕೊಳ್ತಿದ್ದೀನಿ. ಈಗ ನೋಡಿ, ನಾನಿಲ್ಲಿ ದೊಡ್ಡ ಮಸಿ ಕೆಂಡೆ ತಗೊಂಡು ಈ ಬಲೆ ಮೇಲೆ ಹಾಕ್ತಿದ್ದೀನಿ. ಈಗ ಅದನ್ನ ಮುಚ್ಚಿ ಇದ್ರ ಮೇಲೆ ಇನ್ನೊಂದು ಇದನ್ನ ಹಾಕಿ ಈಗ ಇದು ಸಣ್ಣ ಸಣ್ಣ ಮಸಿಕೆಂಡನ ಹಾಕ್ತಿದ್ದೀನಿ. ಈಗ ನೋಡಿ, ಇದ್ರ ಮೇಲೆ ಇನ್ನೊಂದು ಜಾಳ ಹಾಕಿ ಇದ್ರ ಮೇಲೆ ಬೇಬಿ ಜಲ್ಲಿನ ಹಾಕೊಂಡಿದ್ದೀನಿ. ಈಗ ಇದನ್ನು ಕೂಡ ಮುಚ್ಚಿಬಿಡೋಣ. ಈಗ ನಾನು ಕೊನೆ ಹಂತದಲ್ಲಿ ಇದು ಗಟ್ಟಿ ಇದೆ ಸ್ವಲ್ಪ, ಇದು ಈ ಜಾಳನ ಹಾಕೊಂಡು ಮುಚ್ಕೊಳ್ತಿದ್ದೀನಿ. ನೋಡಿ, ನಾನಿಲ್ಲಿ ಒಂದು ಪ್ಲಂಬರ್ನ ಕರೆಸಿ ಈ ಕೆಳಗೆ ನೀರು ಬೀಳ್ತಿತ್ತಲ್ವ, ಅದನ್ನ ಆ ಎರಡು ಪೈಪನ್ನು ಕನೆಕ್ಟ್ ಮಾಡಿ ಇಲ್ಲೊಂದು ಎರಡು ಇಂಚ್ ದಪ್ಪ ಪೈಪ್ ತಗೊಂಡು ಇದಕ್ಕೆ ಆ ಟಬ್ಬಿಗೆ ಕನೆಕ್ಟ್ ಮಾಡಿದ್ದೀನಿ. ಈಗ ನೋಡಿ, ಆ ಪೈಪಿಂದ ಬಂದದ ನೀರು ಇಲ್ಲಿ ಕೆಳಗೂ ಬರುತ್ತೆ. ಅದು ನಿಮ್ಗೆ ಬೇಡ ಅಂದರೆ ಇಲ್ಲಿ ಎಂಡ್ ಕ್ಯಾಪ್ ಅಥವಾ ಗೇಟ್ ವಾಲ್ ಅಂತಾರೆ, ಅದನ್ನು ಕೂಡ ಹಾಕೊಳ್ಬೋದು. ನಾನು ಇಲ್ಲಾದರೆ ಇಲ್ಲಿ ಎಂಡ್ ಕ್ಯಾಪ್ ಹಾಕಿದ ಕೂಡಲೇ ಇಲ್ಲಿಂದ ನೀರು ಪಾಸ್ ಆಗುತ್ತೆ. ಇಲ್ಲಿ ಇಲ್ಲಿಗ ನಾವು ಎಂಡ್ ಕ್ಯಾಪ್ ಹಾಕಿದ್ಮೇಲೆ ಇಲ್ಲಿನ ನೀರು ವಾಪಸ್ ಅಲ್ಲಿಗೆ ಹೋಗಿ ಈ ಇದ್ರ ಈ ಪೈಪ್ ಮೂಲಕ ಪಾಸ್ ಆಗುತ್ತೆ. ನಾನಿಲ್ಲಿ ಕ್ಯಾಪ್ ಮುಚ್ಕೊಂಡಿದ್ದೀನಿ. ಕ್ಯಾಪ್ ಮುಚ್ಕೊಂಡ್ರೆ ಒಳ್ಳೇದು. ಈ ನೀರು ಇಲ್ಲಿಂದ ಪಾಸ್ ಆಗಿ ಇಲ್ಲಿ ಫಿಲ್ಟರ್ ಆಗೋ ವ್ಯವಸ್ಥೆ ಇದೆ. ಇದು ಬಾವಿಗೆ ಬೀಳುತ್ತೆ. ಇದು ಕ್ಲೀನಾಗಿ ನೀರು ಬೀಳುತ್ತೆ ಇಲ್ಲಿ.
ಈಗ ನೋಡಿ, ಇಲ್ಲಿ ಸ್ಲ್ಯಾಪಿಂದ ಬರೋ ನೀರು ಇದರಲ್ಲಿ ಫಿಲ್ಟರ್ ಆಗಿ ಬಾವಿ ಒಳಗೆ ಬೀಳುತ್ತೆ. ಇದರಿಂದ ನೀರು ಉಳಿಯುತ್ತೆ ಮತ್ತು ಬಾವಿಯಲ್ಲಿರೋ ಅಂತರ್ಜಲನ ಹೆಚ್ಚಾಗುತ್ತೆ. ಈ ರೀತಿ ಇದನ್ನು ಯೂಸ್ ಮಾಡೋದ್ರಿಂದ ಕಡಿಮೆ ಖರ್ಚು ಕೂಡ ಆಗುತ್ತೆ. ಮತ್ತು ನಾವೀಗ ಬೇಸಿಗೆ ಟೈಮಲ್ಲಿ ನೀರಿಲ್ಲ ಅಂದರೆ ಇದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲೀಗ ಇದು ಫಿಟ್ಟಿಂಗಿಗೆಲ್ಲ ಒಂದು ಒಂದರಿಂದ ಒಂದೂವರೆ ಸಾವಿರ ರೂಪಾಯಿ ಖರ್ಚಾಯಿತು. ಕಡಿಮೆ ಖರ್ಚಲ್ಲಾಗುತ್ತೆ. ಅದಕ್ಕೆ ನೀವು ಒಂದು ಸ ಮನೆಯಲ್ಲಿ ಮಾಡಿ. ಇದು ನಾನು ಮನೇಲಿರೋ ಟ್ಯಾಂಕನ್ನೇ ತಗೊಂಡಿದ್ದು, ನೀವು ಮನೇಲಿರೋ ಟ್ಯಾಂಕನ್ನು ತಗೊಳ್ಬೋದು. Thank you.